ಎಸ್, ಒಂದು ರಾಜ್ಯಸಭಾ ಚುನಾವಣೆ ಒಂದು ಕಡೆಗಾದರೆ ಲೋಕಸಭಾ ಚುನಾವಣೆ ವೆರಿ ಇಂಪಾರ್ಟೆಂಟ್ಲಿ, ಯಾಕಂದರೆ ಈಗಾಗಲೇ BJP ತುಂಬ ತಲೆ ಕೆಡಿಸ್ಕೊಂಡಿದೆ. ನಾಳೆ BJP ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ದೆಹಲಿಯಲ್ಲಿ ನಡೆಯುತ್ತೆ. ಅದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳಾಗಿದೆ. ಇವತ್ತು ಮತ್ತು ನಾಳೆ BJP ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ. ನಿನ್ನೆಯಿಂದ ಈಗಾಗಲೇ ಹಿಂಡು ದಂಡು ನಾಯಕರು ಹೋಗಿದ್ದಾರೆ. ದೆಹಲಿಯಲ್ಲಿ BJP ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಚುನಾವಣೆ ಹತ್ತಿರ ಬರ್ತಿರುವಂಥ ಸಂದರ್ಭದಲ್ಲಿ ಚುನಾವಣೆಯ ಸಿದ್ಧತೆ ಬಗ್ಗೆ, ಬೂತ್ ಮಟ್ಟ ತನಕ ಯಾವ ರೀತಿ ಮುಟ್ಟಬೇಕು ಅದೆಲ್ಲದರ ಬಗ್ಗೆ ಚರ್ಚೆ ಆಗುತ್ತೆ. ನಡ್ಡಾ ಅವರು ಉದ್ಘಾಟನಾ ಭಾಷಣ ಮಾಡ್ತಾರೆ, BJP ರಾಷ್ಟ್ರೀಯ ಅಧ್ಯಕ್ಷರು. ನಾಳೆ ಸಮಾರೋಪ ಸಮಾರಂಭದಲ್ಲಿ ಮೋದಿ ಭಾಷಣ ಮಾಡ್ತಾರೆ. 10 ವರ್ಷಗಳ ಸಾಧನೆಯ ಬಗ್ಗೆ ಚರ್ಚೆ ಆಗುತ್ತೆ. ಆ 10 ವರ್ಷಗಳ ಸಾಧನೆಯನ್ನು ಜನರಿಗೆ ಹೇಗೆ ಮುಟ್ಟಿಸ್ಬೇಕು, ಮನವರಿಕೆ ಮಾಡಿಕೊಡಬೇಕು, ಇದೆಲ್ಲದರ ಬಗ್ಗೆ ಅಮಿತ್ ಶಾ, ರಾಜನಾಥ್ ಸಿಂಗ್, ಮೋದಿಯವರು ಎಲ್ಲರ ಜೊತೆ ಮಾತಾಡ್ತಾರೆ. ಕೇಂದ್ರದ ಸಚಿವರುಗಳು, ಎಲ್ಲ ರಾಜ್ಯದ ಆ ಪಕ್ಷಗಳ ಶಾಸಕರುಗಳು, ಜೊತೆಗೆ ಜವಾಬ್ದಾರಿಯನ್ನು ಹೊತ್ತಿರುವಂಥವರು ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಕೊನೆಯದಾಗಿ ಮೋದಿ ಭಾಷಣ ಮಾಡ್ತಾರೆ. 10 ವರ್ಷದ ಸಾಧನೆಯನ್ನು ಜನರಿಗೆ ಮುಟ್ಟಿಸುವಂಥ ಬಗೆಯ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಆಗುತ್ತೆ. ರಾಜ್ಯದ 200ಕ್ಕೂ ಹೆಚ್ಚು ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. ರಾಜ್ಯದ ಸಂಸದರುಗಳು, ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು ಮತ್ತು ಪಕ್ಷದ ಜವಾಬ್ದಾರಿ ಹೊತ್ತಿರುವಂಥವ್ರು, ಅಂದರೆ ಈ ಪದಾಧಿಕಾರಿಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರುಗಳು, ಇವರೆಲ್ಲರೂ ಕೂಡ ಸಭೆಯಲ್ಲಿ ಪಾಲ್ಗೊಳ್ಳೋದು. 200ಕ್ಕೂ ಹೆಚ್ಚು ಮುಖಂಡರು ರಾಜ್ಯದಿಂದ ಭಾಗಿಯಾಗ್ತಾ ಇದ್ದಾರೆ. ಅತ್ಯಂತ ಮಹತ್ವ ಪಡೆದಿರುವಂಥ ಸಭೆ. Yediyurappa, BY Vijayendra, R Ashoka, Bommai ಸೇರಿದಂತೆ ಈಗಾಗಲೇ ನಾಯಕರು Delhi ಮುಟ್ಟಿದ್ದಾರೆ. ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಅಂತಂದರೆ ಅದರಲ್ಲೂ ಚುನಾವಣೆ ಹತ್ತಿರ ಬರ್ತಿರುವಂಥ ಸಂದರ್ಭದಲ್ಲಿ ಇದು ಬಹಳ ಮಹತ್ವ ಪಡೆದಿರುವಂಥದ್ದು. ನಮ್ಮ ಕೆಲಸ ಕಾರ್ಯಗಳೇನೇನು, ನಮ್ಮ ಸಾಧನೆಗಳೇನೇನು, ಏನೇನು ಮಾಡಿದ್ವಿ ನಾವು, ಅದನ್ನು ಹೆಂಗೆ ಜನರಿಗೆ ಮುಟ್ಟಿಸ್ಬೇಕು, ಹೆಂಗೆ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಇದರಲ್ಲಿ BJPಯವರು ನಿಸ್ಸೀಮರು, ಅದರಲ್ಲೇನು ಯಾವುದೇ ಸಂದೇಹ ಇಲ್ಲ. ಯಾವ ಸಂಗತಿಗಳನ್ನು ಯಾವ ರೀತಿ ಮುಟ್ಟಿಸ್ಬೇಕು ಗೊತ್ತಿದೆ. ಆದರೆ ಕೇಂದ್ರದ ನಾಯಕರು ಮಾಡುವಂಥ ರೀತಿಯಲ್ಲಿ ರಾಜ್ಯದ ನಾಯಕರು ಮಾಡ್ತಾರಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಒಂದಿಷ್ಟು ನಿರಾಶೆ ಇರುತ್ತೆ. ಹೀಗಾಗಿ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ದೇಶದ ಬೇರೆ ಬೇರೆ ಭಾಗಗಳಿಂದ ಏನು ಬಂದಿರ್ತಾರೆ, ನೀವು ಹೇಳುವಂಥ ಪ್ರತಿ ಸ್ಟೇಟ್ಮೆಂಟು, ನೀವು ಇಡುವಂಥ ಪ್ರತಿ ಹೆಜ್ಜೆ, ನೀವು ಹೆಂಗೆ ಕನ್ವೆ ಮಾಡ್ತೀರಿ, ನಮ್ಮ ಸಾಧನೆಗಳನ್ನು ಕನ್ವಿನ್ಸ್ ಮಾಡ್ತೀರಿ, ಅದು ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದನ್ನು ಮಾಡಿ ಅಂತ ಹೇಳುವಂಥ ಪ್ರಯತ್ನವನ್ನು ನಾಯಕರುಗಳು ಮಾಡ್ತಾರೆ.